ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನನಗೆ ತಿಳಿದಿದೆ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಪ್ರಶ್ನೆಗಳಿವೆ, ಗೊಂದಲಗಳಿವೆ, ನೀನು ಒಂಟಿಯಾಗಿರುವೆ, ನಿನ್ನ ದುಃಖ ಕಷ್ಟಗಳನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ. ನನ್ನ ಜೀವನದಲ್ಲಿ ಯಾಕೆ ಇಷ್ಟು ನೋವುಗಳಿವೆ, ನನ್ನ ಜೀವನದಲ್ಲಿ ಯಾಕೆ ಇಷ್ಟು ಗೊಂದಲ ಪ್ರಶ್ನೆಗಳಿವೆ ಅನ್ನುವ ಆತಂಕ ನಿನ್ನನ್ನು ಕಾಡುತ್ತಿದೆ. ಮಗು, ನೆನಪಿಡು, ನಾನು ನಿನ್ನ ತಂದೆ ತಾಯಿ ಗುರುವಾಗಿರುವೆ. ನಿನ್ನ ಪ್ರತಿ ಕೂಗು ನನಗೆ ಕೇಳುತ್ತಿದೆ ಕಂದ. ನಿನ್ನ ಪ್ರತಿ ನೋವಿನ ಅನುಭವ ನನಗೂ ಆಗುತ್ತಿದೆ. ನೀನು ಕಣ್ಣು ಮುಚ್ಚಿ ನನ್ನನ್ನು ಕೂಗಿದಾಗ ನಾನು ನಿನ್ನ ಬಳಿಯೇ ಇರುತ್ತೇನೆ, ನಿನ್ನೊಳಗೆ ನಿನ್ನ ಆತ್ಮದ ರೂಪದಲ್ಲಿ. ಮಗು ಮಗು ನಿನ್ನ ಮೇಲೆ ನಿನ್ನ ಪೂರ್ವಜರ ಆಶೀರ್ವಾದವೂ ಇದೆ ಕಂದ. ನಿನ್ನ ಪ್ರತಿ ಕರ್ಮದ ಮೇಲೆ ಅವರ ದೃಷ್ಟಿಯೂ ಇದೆ. ನಿನ್ನನ್ನು ಅನೇಕ ರೀತಿಯ ಆಪತ್ತುಗಳಿಂದ ಕಾಪಾಡಲು ನಾನು ನಿರಂತರವಾಗಿ ನಿನ್ನ ಜೊತೆಯೇ ಇರುವೆ ಕಂದ. ನಿನ್ನ ಕರ್ಮಗಳನ್ನು ಶುದ್ಧವಾಗಿಡು, ಆಗ ನಿನ್ನ ಜೀವನದಲ್ಲಿ ಯಾವುದೇ ಕೆಟ್ಟ ಸಮಯ ಸ್ಥಿರವಾಗಿ ನಿಲ್ಲುವುದಿಲ್ಲ. ಮಗು, ಇದು ನನ್ನ ಇಂದಿನ ಮೊದಲ ಆದೇಶವಾಗಿದೆ ಕಂದ. ನಿನ್ನ ಕರ್ಮಗಳನ್ನು ಸುಧಾರಿಸಿಕೊಳ್ಳಲು ಮತ್ತೊಂದು ಅವಕಾಶಗಳನ್ನು ಕೊಡುತ್ತಿರುವೆ. ನಿನ್ನ ಆತ್ಮವೇ ಆಗಿರುವೆ. ನಿನ್ನ ಆತ್ಮವೇ ಆಗಿರುವ ನನ್ನನ್ನು ಇನ್ನಷ್ಟು ಪವಿತ್ರವಾಗಿಸಿ ನೋಡು. ನಿನ್ನ ಭಾಗ್ಯದ ಚಕ್ರವನ್ನು ಸ್ವಯಂ ನಾನೇ ಹಿಡಿದಿರುವೆ ಕಂದ. ನೀನು ಬಯಸಿದ ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನು ನಾನು ನೀಡುತ್ತೇನೆ. ನಿನ್ನ ಮನೆಯಲ್ಲಿ ಸಮೃದ್ಧಿಯಾಗಿ ಸ್ವಯಂ ನಾನೇ ನೆಲೆಸುತ್ತೇನೆ. ಮಗು, ನಿನಗೆ ನಾನು ಅನೇಕ ರೀತಿಯ ಅವಕಾಶಗಳನ್ನು, ಅದೃಷ್ಟಗಳನ್ನು ಕೊಡಲು ಹೊರಟಿದ್ದೇನೆ. ನೀನು ಬಯಸಿದ ಸಂಪತ್ತನ್ನು ನಾನು ನಿನಗೆ ನೀಡುತ್ತೇನೆ, ಗೆಲುವನ್ನು ನೀಡುತ್ತೇನೆ. ಆದರೆ ಇಂತಹ ಅವಕಾಶಗಳನ್ನು ಹಾಗೂ ಈ ಸಂಪತ್ತನ್ನು, ಈ ಗೆಲುವನ್ನು ನೀನು ಒಳ್ಳೆಯ ಮಾರ್ಗದಲ್ಲಿ ತೆಗೆದುಕೊಂಡು ಸಾಗಬೇಕು. ಇಲ್ಲದಿದ್ದರೆ ಇವುಗಳೇ ನಿನಗೆ ಅಭಿಶಾಪವಾಗಿ ಬಿಡುತ್ತವೆ ಕಂದ. ನೆನಪಿಡು ನಿನ್ನ ಗುರುವಿನ ಮಾರ್ಗದರ್ಶನವನ್ನು. ಮಗು, ನಿನಗಾಗಿ ಇದನ್ನು ಧಾರಾಳವಾಗಿ ಬಳಸು. ಆದರೆ ಬೇರೆಯವರ ಒಳಿತಿಗಾಗಿಯೂ ಯೋಚಿಸು, ಯೋಚನೆ ಮಾಡು, ಅದಕ್ಕೆ ತಕ್ಕ ಹಾಗೆ ಸಹಾಯ ಮಾಡು ಕಂದ. ಈ ಭಾವನೆ ನಿನ್ನಲ್ಲಿ ಅನಂತವಾಗಿ ತುಂಬಿರಬೇಕು. ಆಗ ನಾನು ಅನಂತ ಕಾಲದವರೆಗೂ ನಿನ್ನ ಜೊತೆಯೇ ಇದ್ದು ರಕ್ಷಿಸುತ್ತೇನೆ, ಹಾಗೆ ನಿನ್ನನ್ನು ನಿನ್ನ ಕುಟುಂಬವನ್ನು ಕಾಪಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಆದರೆ ನಾನು ಕೊಟ್ಟ ಅವಕಾಶಗಳನ್ನು, ಗೆಲುವನ್ನು, ಸಂಪತ್ತನ್ನು ನೀನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಬೇಕು. ಆಗ ನಾನು ತೋರುತ್ತಿರುವ ಮಾರ್ಗ, ಅವಕಾಶಗಳು ಅದೃಷ್ಟದ ರೀತಿಯಲ್ಲಿ ನಿನಗೆ ಸಿಗುತ್ತವೆ. ಸಾಯಿ ಎಂದು ಸ್ಮರಣೆ ಮಾಡು, ಖಂಡಿತವಾಗಿಯೂ ನಿನಗೆ ಅದರ ದಾರಿ ಸಿಗುತ್ತದೆ. ನೀನು ಏನನ್ನು ನೀಡುತ್ತೀಯೋ ಅದೇ ಮರಳಿ ಮರಳಿ ನಿನ್ನ ಬಳಿಗೇ ಬರುತ್ತದೆ. ಇದೇ ನನ್ನ ಸೃಷ್ಟಿಯ ಚಕ್ರದ ನಿಯಮವಾಗಿದೆ ಕಂದ. ಇದನ್ನೆಂದಿಗೂ ಮರೆಯಬೇಡ.
ನಿನ್ನ ಜೀವನದಲ್ಲಿ ನಿನ್ನನ್ನು ವಂಚಿಸುತ್ತಿದ್ದ ಜನರು ಹಾಗೂ ನಿನ್ನ ಬೆನ್ನ ಹಿಂದೆ ನಿನ್ನ ಜೊತೆಯೇ ಇದ್ದು ನಿನ್ನ ಬಗ್ಗೆಯೇ ಷಡ್ಯಂತ್ರ ಮಾಡುತ್ತಿದ್ದ ಜನರು ಸ್ವಯಂ ಅವರ ಕರ್ಮದ ಜಾಲದಲ್ಲಿ ಬಂಧಿತರಾಗುತ್ತಿದ್ದಾರೆ. ನಾನು ಅವರನ್ನು ಸ್ವಯಂ ಬಂಧಿಸುತ್ತಿದ್ದೇನೆ. ನೀನು ಅವರ ಬಗ್ಗೆ ಚಿಂತಿಸಬೇಡ, ನಿನ್ನ ಯೋಜನೆಗಳ ಬಗ್ಗೆ ಚಿಂತಿಸು. ಎಲ್ಲವೂ ಶುಭವಾಗುತ್ತದೆ ಕಂದ. ನಾನು ನಿನ್ನ ರಕ್ಷಣೆಗಾಗಿ ಬಂದಿರುವೆ ಕಂದ. ಯಾವುದೇ ಸಮಸ್ಯೆಗಳಿಂದ, ಶತ್ರುಗಳಿಂದ ಹೆದರುವ ಅವಶ್ಯಕತೆ ಇಲ್ಲ. ನೆನಪಿಡು, ಪ್ರೀತಿಯಿಂದ, ನಿಷ್ಕಲ್ಮಶ ಭಾವದಿಂದ ನೀನು ಯಾವಾಗ ಕೂಗಿದರೂ ನಿನ್ನ ಜೀವನದಲ್ಲಿರುವ ನಿನ್ನ ಜೀವನದಲ್ಲಿರುವ ಎಲ್ಲ ಕೆಟ್ಟದು ಹಾಗೆ ಬಾಧೆಗಳು ದೂರವಾಗುತ್ತವೆ, ಅಡ್ಡಿ ಆತಂಕಗಳು ನಿವಾರಣೆಯಾಗುತ್ತವೆ. ಇದು ನನ್ನ ಮಾತಾಗಿದೆ. ಮಗು, ನೀನು ಸದಾ ಸತ್ಯದ ದಾರಿಯಲ್ಲಿ ನಿಷ್ಠೆಯಿಂದ ಸಾಗು, ಪ್ರಾಮಾಣಿಕ ಪ್ರಯತ್ನ ಮಾಡು. ನಿನ್ನ ಶತ್ರುಗಳು ತಾವಾಗಿಯೇ ಪರಾಜಿತರಾಗುತ್ತಾರೆ. ನಿನ್ನ ಮಾರ್ಗದಲ್ಲಿ ನೀನು ಸಾಗು. ಯಾರೇ ನಿನಗೆ ಹಾನಿ ಉಂಟು ಮಾಡಲು ಬಂದರೂ ಅವರು ಸ್ವಯಂ ನನ್ನ ಶಕ್ತಿಗಳನ್ನು ಮೊದಲು ಎದುರಿಸಬೇಕಾಗುತ್ತದೆ. ನೆನಪಿಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ ಕಂದ. ಮುಂದಿನ ದಿನಗಳಲ್ಲಿ ನಿನ್ನ ಎಲ್ಲ ರೀತಿಯ ಮಾನಸಿಕ ಚಿಂತೆಗಳು ದೂರವಾಗುತ್ತವೆ. ನಿನ್ನ ನಿರಾಸೆ, ಒಂಟಿತನ, ಒತ್ತಡ, ಖಿನ್ನತೆ, ಅನಾರೋಗ್ಯದ ಸಮಸ್ಯೆಗಳು ಬಹಳ ವರ್ಷಗಳಿಂದ ನಿನ್ನನ್ನು ಕಾಡಿದ್ದವು, ಅವುಗಳು ದೂರವಾಗುತ್ತವೆ. ನನ್ನ ಕೃಪೆ, ನನ್ನ ಆಶೀರ್ವಾದ ನಿನ್ನ ಮೇಲೆ ಸಂಪೂರ್ಣವಾಗಿದೆ ಕಂದ. ನನ್ನ ಉದಿಯ ಸೇವನೆ ಹಾಗೂ ಧಾರಣೆ ಮಾಡು, ಖಂಡಿತವಾಗಿಯೂ ಅದು ನಿನಗೆ ರಕ್ಷಣೆ ನೀಡುತ್ತದೆ. ನಿನಗೆ ನನ್ನ ಸಕಾರಾತ್ಮಕ ಶಕ್ತಿಯ ದಿವ್ಯ ಊರ್ಜೆಗಳು ಪ್ರಾಪ್ತಿಯಾಗುತ್ತವೆ. ನಿನ್ನೊಳಗೆ ಒಂದು ಹೊಸ ಶಕ್ತಿಯ ಸಂಚಾರವಾಗುತ್ತದೆ ಕಂದ. ಇದಕ್ಕಾಗಿ ನೀನು ದಿನನಿತ್ಯ ಮಾಡಬೇಕಾಗಿರುವುದು ಒಂದೇ ಕೆಲಸ, ನಿನ್ನ ಕರ್ಮಗಳನ್ನು ಶುದ್ಧವಾಗಿಡಬೇಕು, ದೇವರ ಸ್ಮರಣೆ ಮಾಡಬೇಕು, ಕೈಲಾದ ಸೇವೆ ಮಾಡಬೇಕು, ಚಿಂತೆಯಿಂದ ನಿನ್ನ ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕು, ನಿನ್ನ ಮನಸ್ಸನ್ನು ಶುದ್ಧವಾಗಿಡಬೇಕು, ನಿನ್ನ ಮನಸ್ಸನ್ನು ನಿನ್ನ ನಿಯಂತ್ರಣದಲ್ಲಿಡಬೇಕು. ನಿನ್ನ ಜೀವನದಲ್ಲಿ ಎಂದಿಗೂ ನಿನ್ನನ್ನು ಅಶಾಂತಿ ಆವರಿಸುವುದಿಲ್ಲ ಕಂದ. ಧ್ಯಾನ ಮಾಡು, ಪ್ರಾರ್ಥನೆ ಮಾಡು, ಸಕಾರಾತ್ಮಕ ಆಲೋಚನೆ, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನಿನ್ನ ಗೆಳೆಯರನ್ನಾಗಿಸು. ಆಗ ನಿನಗೆ ಯಾವುದೇ ರೀತಿ ತೊಂದರೆಯಾಗುವುದಿಲ್ಲ ಕಂದ. ಇವುಗಳನ್ನು ನಿನ್ನ ಜೀವನದ ಭಾಗವಾಗಿಸಿ ನೋಡು. ನಿನ್ನ ಜೀವನದಲ್ಲಿ ಅದ್ಭುತ ಚಮತ್ಕಾರಗಳೇ ನಡೆಯುತ್ತವೆ. ನಿನ್ನ ಕೈತಪ್ಪಿ ಹೋದ ಕೆಲವು ಅವಕಾಶಗಳು ಮರಳಿ ನಿನ್ನ ಬಳಿಯೇ ಬರುತ್ತಿವೆ. ನಿನ್ನ ಜೀವನದಲ್ಲಿ ಕೈಗೂಡದ ಕೆಲಸಗಳು ಕೈಗೂಡುತ್ತವೆ. ಈ ಸಮಯ ನಿನ್ನದಾಗಿದೆ ಕಂದ, ಏಕೆಂದರೆ ನಿನ್ನ ಜೊತೆ ನಾನಿರುವೆ. ಹೊಸದೊಂದು ತಿರುವಿನೊಂದಿಗೆ ನಿನ್ನ ಜೀವನ ಶುರುವಾಗಲಿದೆ. ಮೊದಲು ಮಾಡಿದ ತಪ್ಪುಗಳನ್ನು ಮಾಡಬೇಡ, ನಂಬಿಕೆಯಿಂದ ಇರು. ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ವ್ಯಕ್ತಿ ತನ್ನ ಭಾಗ್ಯದ ನಿರ್ಮಾಣ ಸ್ವಯಂ ಮಾಡಿಕೊಳ್ಳುತ್ತಾನೆ. ಇದು ನನ್ನ ಭರವಸೆಯಾಗಿದೆ. ನಾನು ನೀಡುತ್ತಿರುವ ಈ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಅದರ ಲಾಭ ಪಡೆದುಕೋ ಕಂದ. ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಜೊತೆ ಇದೆ. ನಾನು ನೀಡುತ್ತಿರುವ ಈ ಅವಕಾಶವನ್ನು, ಅದೃಷ್ಟವನ್ನು ನಿನ್ನ ಜೀವನದ ಹೊಸ ತಿರುವಾಗಿಸಿಕೊಳ್ಳಲು ಬಳಸಿಕೋ. ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಪರಿವರ್ತನೆಯ ಸಮಯವೇ ಇದಾಗಿದೆ. ನಿನ್ನ ಕುಟುಂಬ, ನಿನ್ನ ಸಂಬಂಧಗಳನ್ನು, ನಿನ್ನ ಭವಿಷ್ಯವನ್ನು ಪ್ರಭಾವಿತಗೊಳಿಸುತ್ತವೆ. ಈ ಬದಲಾವಣೆ ನಿನ್ನ ಜೀವನದ ಅತ್ಯಂತ ಶುಭ ಗಳಿಗೆಯಾಗಲಿದೆ, ಏಕೆಂದರೆ ಇದು ನನ್ನ ಆಶೀರ್ವಾದದಿಂದ ನಿನಗೆ ಸಿಗುತ್ತಿರುವುದು.
ಹಾಗೆಯೇ ಇದು ಅತ್ಯಂತ ವಿಶೇಷವಾಗಿದೆ. ಮಗು, ನೀನು ನನ್ನ ವಿಶೇಷ ಆಯ್ಕೆಯಾಗಿರುವೆ. ಹಾಗಾಗಿಯೇ ವಿಶೇಷವಾದ ಫಲವನ್ನು ನಾನು ನೀಡುತ್ತಿರುವೆ. ಮಗು, ಪರಿವರ್ತನೆ ಈ ಜಗದ ನಿಯಮವಾಗಿದೆ ಕಂದ. ಯಾವ ವ್ಯಕ್ತಿ ಸಮಯಕ್ಕೆ ಸರಿಯಾಗಿ ಪರಿವರ್ತನೆಗಳನ್ನು ಸ್ವೀಕಾರ ಮಾಡಿಕೊಳ್ಳುತ್ತಾನೋ ಅವನು ಜೀವನದಲ್ಲಿ ಮುಂದೆ ಸಾಗುತ್ತಾನೆ. ಹಾಗಾಗಿ ಕೆಲವು ಬದಲಾವಣೆ ಕಂಡು ಹೆದರಬೇಡ, ಗಾಬರಿಯಾಗಬೇಡ. ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಪ್ರಯತ್ನ ಮಾಡು. ನಿನ್ನ ಜೊತೆ ನಾನಿದ್ದೇನೆ. ಈ ಪರಿವರ್ತನೆ ನಿನ್ನನ್ನು ಒಂದು ಬಹಳ ದೊಡ್ಡ ಉನ್ನತ ಮಟ್ಟಕ್ಕೆ ಒಯ್ದು ಹೊಸ ಜೀವನ ಕೊಡುತ್ತದೆ. ನಿನ್ನ ಮನದಲ್ಲಿರುವ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತದೆ ಕಂದ. ಇವೆಲ್ಲವನ್ನ ನೀನು ಪಡೆದುಕೊಳ್ಳಲು, ನಿನ್ನ ಜೀವನದಲ್ಲಿ ವರವಾಗಿಸಿಕೊಂಡು ಪೂರ್ಣ ಮಾಡಿಕೊಳ್ಳಲು ನಿನ್ನಲ್ಲಿ ಪೂರ್ಣವಾದ ಶ್ರದ್ಧೆ ಇರಬೇಕು, ನಿಷ್ಠೆ ಇರಬೇಕು. ಅದಕ್ಕೆ ತಕ್ಕ ಹಾಗೆ ನನ್ನ ಮೇಲೆ ವಿಶ್ವಾಸವಿರಬೇಕು. ಆಗ ನಿನ್ನ ಜೀವನದಲ್ಲಿ ಎಂದಿಗೂ ಅಸಫಲತೆ ಎನ್ನುವುದು ಎದುರಾಗುವುದಿಲ್ಲ. ನೆನಪಿಡು, ಕೇವಲ ವಿಶ್ವಾಸವಿಡುವುದಲ್ಲ, ನಿನ್ನ ಕರ್ಮಗಳನ್ನು ಸಹ ಪವಿತ್ರವಾಗಿಸಬೇಕು. ಎಲ್ಲಿಯವರೆಗೂ ನಿನ್ನ ಜೀವನದಲ್ಲಿ ನೀನು ಒಳ್ಳೆಯ ಕರ್ಮಗಳನ್ನು ಮಾಡುವುದಿಲ್ಲವೋ ಅಲ್ಲಿಯವರೆಗೂ ನನ್ನ ಆಶೀರ್ವಾದ, ನನ್ನ ಕೃಪೆಗಳು ನಿನಗೆ ಸಿಗುವುದಿಲ್ಲ. ಸಿಗುವುದರಲ್ಲಿ ಅಡೆತಡೆಗಳು ಆಗುತ್ತಲೇ ಇರುತ್ತವೆ. ಹಾಗಾಗಿ ನಿನ್ನ ಜೀವನದಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಳ್ಳಬೇಕೆಂದರೆ ನೀನು ಪರಿಪೂರ್ಣವಾಗಿ ನನ್ನ ಪಾದಗಳಲ್ಲಿ ಶರಣಾಗಬೇಕು, ಅದರ ಮೇಲೆ ವಿಶ್ವಾಸವಿಡಬೇಕು. ಅದಕ್ಕೆ ತಕ್ಕ ಹಾಗೆ ದಿನನಿತ್ಯದ ನಿನ್ನ ಕರ್ಮಗಳನ್ನು ಹೆಜ್ಜೆ ಹೆಜ್ಜೆಗೂ ಶುದ್ಧವಾಗಿಸಿಕೊಳ್ಳಬೇಕು. ನಿನ್ನ ಪ್ರತಿ ಆಲೋಚನೆಯು ಶುದ್ಧತೆಯಿಂದ ತುಂಬಿರಬೇಕು. ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ನೀಡಬೇಕು. ಅದಕ್ಕೆ ತಕ್ಕ ಹಾಗೆ ಅದೃಷ್ಟವೆಂಬಂತೆ ನಾನೇ ನಿನ್ನ ಜೀವನದಲ್ಲಿ ಎಲ್ಲವನ್ನ ತಂದುಕೊಡುತ್ತೇನೆ. ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿಯ ಜೀವನ, ಪ್ರೀತಿ, ಸಂಬಂಧಗಳು ಎಲ್ಲವನ್ನ ನಾನೇ ತುಂಬಿಸುತ್ತೇನೆ. ಬಲವಾದ ನಂಬಿಕೆಯೊಂದಿಗೆ ನನ್ನ ಪಾದಗಳಲ್ಲಿ ಶರಣಾಗು. ಅದರ ಮೇಲೆ ವಿಶ್ವಾಸವಿಟ್ಟು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡು. ಆ ಯೋಜನೆಗಳೇ ನಿನ್ನ ಜೀವನದಲ್ಲಿ ನಿನ್ನನ್ನು ಉತ್ತಮ ಸ್ಥಾನದಲ್ಲಿಡುತ್ತವೆ. ಉತ್ತಮವಾದ ವ್ಯಕ್ತಿತ್ವ, ಉತ್ತಮವಾದ ಆದರ, ಗೌರವ ಸಿಗುವಂತೆ ಮಾಡುತ್ತವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಭಿನ್ನವಾಗಿರುತ್ತದೆ, ವಿಶೇಷವಾಗಿರುತ್ತದೆ. ಯಾವುದೇ ರೀತಿಯ ಅಸಫಲತೆ, ಅನಾರೋಗ್ಯ, ಕೆಡುಕು ನಿನ್ನನ್ನು ಎಂದಿಗೂ ಕಾಡುವುದಿಲ್ಲ. ನಿನ್ನ ಶತ್ರುಗಳು ಸಹ ನಿನ್ನ ಯಶಸ್ಸನ್ನು ಕಂಡು ಹೆದರುತ್ತಾರೆ. ಏಕೆಂದರೆ ನಿನ್ನ ಮುಂದೆ ನಾನಿದ್ದೇನೆ, ನಿನ್ನ ಹಿಂದೆ ನಾನಿದ್ದೇನೆ, ನಿನ್ನ ಜೊತೆಯೂ ನಾನಿದ್ದೇನೆ, ನಿನ್ನೊಳಗೂ ನಾನಿದ್ದೇನೆ. ಹಾಗಾಗಿ ನಿನ್ನ ಶತ್ರುಗಳಿಗೂ ಕೂಡ ನೀನು ಅಸ್ಪಷ್ಟವಾಗಿಯೇ ಕಾಣುತ್ತೀಯ. ಹಾಗಾಗಿ ಅವರ ಯಾವುದೇ ನಕಾರಾತ್ಮಕ ಪ್ರಭಾವ ನಿನ್ನ ಮೇಲೆ ಬೀರುವುದಿಲ್ಲ ಕಂದ. ನನ್ನ ಸುರಕ್ಷಾ ಚಕ್ರದಲ್ಲಿ ನೀನು, ನಿನ್ನ ಕುಟುಂಬ, ನಿನ್ನ ಯೋಜನೆಗಳು, ನಿನ್ನ ಉತ್ತಮವಾದ ಕರ್ಮಗಳು ಸುರಕ್ಷಿತವಾಗಿವೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಹಂತ ಹಂತವಾಗಿ ಸಿಗುತ್ತವೆ. ಎಲ್ಲವೂ ಶುಭವಾಗುತ್ತದೆ. ಯಾವುದಕ್ಕಾಗೂ ಚಿಂತಿಸಬೇಡ, ನನ್ನ ಚಿಂತನೆ ಮಾಡು. ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳ ಬಗ್ಗೆ ನಿರ್ಧಾರ ಮಾಡು. ಆ ನಿರ್ಧಾರಗಳೇ ನಿನ್ನ ಜೀವನದಲ್ಲಿ ಹೊಸದೊಂದು ತಿರುವು ತರುತ್ತವೆ. ಆ ತಿರುವುಗಳು ನಿನ್ನ ಜೀವನದಲ್ಲಿ ಅದೃಷ್ಟ ತರುತ್ತವೆ. ಆ ಅದೃಷ್ಟ ನಿನ್ನ ಕೈ ಹಿಡಿದು ಮುಂದೆ ಸಾಗಿಸುತ್ತದೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.